The debate ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ನಮ್ಮ ಚರ್ಚೆಯ ವಿಷಯ ಆಮ್, ತುಂಬ ಸೂಕ್ಷ್ಮವಾದದ್ದು ಮತ್ತು ಅಷ್ಟೇ ಕುತೂಹಲಕಾರಿಯಾದದ್ದು. ನಾವು ಪ್ರತಿದಿನ ಸಂಧ್ಯಾವಂದನೆಯಲ್ಲಿ ಗಾಯತ್ರಿ ಜಪ ಮಾಡುವುದಕ್ಕೂ ಮುನ್ನ ಪ್ರಾಣಾಯಾಮ ಮಾಡುತ್ತೇವೆ. ಆದರೆ ಈ ಪ್ರಾಣಾಯಾಮ ಅಂದ್ರೆ ಏನು? ಕೇವಲ ಉಸಿರನ್ನು ಒಳಗೆಳೆದು ಹಿಡಿದಿಟ್ಟು ಹೊರಗೆ ಬಿಡುವ ಒಂದು ದೈಹಿಕ ಕಸರತ್ತಾ? ಅಥವಾ ಅದರ ಹಿಂದೆ ಇನ್ನೂ ಆಳವಾದ ತತ್ವಜ್ಞಾನ ಅಡಗಿದೆಯಾ? ಮೂಲ ಸಾಮಗ್ರಿಗಳನ್ನು ಗಮನಿಸಿದಾಗ ಒಂದು ಮುಖ್ಯ ಪ್ರಶ್ನೆ ಹುಟ್ಟಿಕೊಳ್ಳುತ್ತೆ. ಈ ಪ್ರಾಣಾಯಾಮದ ನಿಜವಾದ ಉದ್ದೇಶವಾದರೂ ಏನು? ಇದರ ಮೊದಲ ಮತ್ತು ಮುಖ್ಯ ಗುರಿ ನಮ್ಮ ಪಾಪಗಳನ್ನು ಕಳೆದು ದೇಹ ಮನಸ್ಸುಗಳನ್ನು ಶುದ್ಧಿ ಮಾಡಿ ನಮ್ಮನ್ನು ಮುಂದಿನ ಜಪಕ್ಕೆ ಸಿದ್ಧ ಮಾಡುವುದಾ? ಅಥವಾ ಇದರ ತಿರುಳೇ ಬೇರೆ ಇದೆಯಾ? ಅಂದ್ರೆ ಮಂತ್ರಗಳ ಅರ್ಥವನ್ನು ಚಿಂತನೆ ಮಾಡುತ್ತಾ ಜ್ಞಾನ ಮತ್ತು ಭಕ್ತಿಯಿಂದ ಭಗವಂತನ ಮತ್ತು ಮುಖ್ಯ ಪ್ರಾಣನ ಅನುಗ್ರಹವನ್ನು ಪಡೆಯುವ ಒಂದು ಸಾಧನೆಯಾ? ನಾನು ಹೇಳೋಕೆ ಹೊರಟಿರೋ ಪಾಯಿಂಟ್ ಏನಂದ್ರೆ, ಪ್ರಾಣಾಯಾಮದ ನಿಜವಾದ ಸತ್ವ ಇರೋದು ಈ ಜ್ಞಾನಪೂರ್ವಕ ಚಿಂತನೆಯಲ್ಲಿ. ದೈಹಿಕ ಶುದ್ಧಿ ಅನ್ನೋದು ಅದರ ಜೊತೆಯಲ್ಲಿ ಸಿಗುವ ಒಂದು ಲಾಭ ಅಷ್ಟೇ.
ಹ್ಮ್ ನೀವು ಹೇಳಿದ ಅನುಸಂಧಾನದ ಮಹತ್ವವನ್ನ ನಾನು ಒಪ್ಪುತ್ತೇನೆ. ಆದರೆ ನಾವು ಅದರ ಮೊದಲ ಹೆಜ್ಜೆಯನ್ನು ಮರಿತಿದ್ದೇವೆ ಅನ್ನಿಸುತ್ತೆ. ನನ್ನ ದೃಷ್ಟಿಯಲ್ಲಿ ಪ್ರಾಣಾಯಾಮದ ಅತ್ಯಂತ ಪ್ರಾಥಮಿಕ ಮತ್ತು ಅನಿವಾರ್ಯವಾದ ಉದ್ದೇಶವೇ ಶುದ್ಧೀಕರಣ. ಪಾಪಕರ್ಮಗಳನ್ನು ಸುಟ್ಟುಹಾಕಿ ದೇಹವನ್ನು ನಿರ್ಮಲ ಮಾಡಿಕೊಳ್ಳುವುದು. ಈ ಭದ್ರವಾದ ಅಡಿಪಾಯವಿಲ್ಲದೆ ನೀವು ಹೇಳುವ ಜ್ಞಾನಭಕ್ತಿಯ ದೊಡ್ಡ ಸೌಧವನ್ನ ಕಟ್ಟೋಕೆ ಸಾಧ್ಯವಿಲ್ಲ.
ನನಗೆ ಅನ್ನಿಸೋದು, ಪ್ರಾಣಾಯಾಮವನ್ನು ಕೇವಲ ಉಸಿರಾಟದ ವ್ಯಾಯಾಮ ಅಂತ ನೋಡಿದರೆ ನಾವು ಅದರ ಆತ್ಮವನ್ನೇ ಕಳೆದುಕೊಳ್ತೇವೆ. ಮೂಲಗ್ರಂಥದಲ್ಲೇ ಸ್ಪಷ್ಟವಾಗಿ ಹೇಳಿದೆ ಇದರ ಇದಕ್ಕಿಂತಲೂ ಮುಖ್ಯ ಪ್ರಯೋಜನ ಏನು ಅಂತ. ಅದು ಪ್ರಾಣ ಅನ್ನೋ ಹೆಸರಿನಿಂದ ನಮ್ಮೊಳಗಿರುವ ಭಗವಂತ ಮತ್ತು ಅವನನ್ನು ನಿಯಂತ್ರಿಸುವ ಮುಖ್ಯ ಪ್ರಾಣದೇವರ ಅನುಗ್ರಹವನ್ನು ಪಡೆಯುವುದು. ಈಗ ನೋಡಿ, ಈ ಅನುಗ್ರಹ ಸುಮ್ನೆ ಉಸಿರು ಬಿಗಿಹಿಡಿದ್ರೆ ಸಿಗೋದಿಲ್ಲ, ಅದಕ್ಕೆ ಜ್ಞಾನ ಮತ್ತು ಭಕ್ತಿ ಬೇಕು. ಪ್ರಾಣಾಯಾಮದ ಮಂತ್ರಕ್ಕೆ ಮೂರು ಮುಖ್ಯ ಭಾಗಗಳಿವೆ. ಮೊದಲನೆಯದು ಸಪ್ತ ವ್ಯಾಹೃತಿಗರು, ಅಂದ್ರೆ ಭೂಹು, ಭುವಃ, ಸ್ವಃ ಇತ್ಯಾದಿ. ಇವು ಕೇವಲ ಏಳು ಲೋಕಗಳ ಹೆಸರಲ್ಲ, ಆ ಪ್ರತಿಯೊಂದು ಲೋಕದಲ್ಲೂ ಭಗವಂತ ಹೇಗೆ ತುಂಬಿದ್ದಾನೆ ಅನ್ನೋದನ್ನು ನೆನಪಿಸುತ್ತವೆ. ಎರಡನೆಯದು ಗಾಯತ್ರಿ ಮಂತ್ರ, ಅದು ಭಗವಂತನ ಗುಣಗಳನ್ನು ಕೊಂಡಾಡುತ್ತೆ. ಮೂರನೆಯದು ಗಾಯತ್ರಿ ಶಿರಸ್ಸು, ಅದು ಅವನ ಎಂಟು ವಿಶೇಷ ನಾಮಗಳ ಮೂಲಕ ಅವನ ಸ್ವರೂಪವನ್ನು ಬಿಡಿಸಿಡುತ್ತೆ. ಒಟ್ಟಿನಲ್ಲಿ ಈ ಮಂತ್ರಗಳು ಭಗವಂತನ ಇಪ್ಪತ್ತಕ್ಕೂ ಹೆಚ್ಚು ಗುಣಗಳನ್ನು ವರ್ಣಿಸುತ್ತವೆ. ಈ ಗುಣಗಳನ್ನು ಮನಸ್ಸಿನಲ್ಲಿ ತಂದುಕೊಂಡು ಅವನ ಬಗ್ಗೆ ಪ್ರೀತಿ ಭಕ್ತಿಯಿಂದ ಚಿಂತನೆ ಮಾಡುವುದೇ ಅನುಸಂಧಾನ. ಇದೇ ಪ್ರಾಣಾಯಾಮದ ಹೃದಯ. ಯೋಗಯಾಜ್ಞವಲ್ಕ್ಯರು ಹೇಳಿದ ಹಾಗೆ ದೇಹಶುದ್ಧಿ ಆಗುತ್ತೆ ನಿಜ ಅಷ್ಟೇ.
ನಿಮ್ಮ ವಾದದಲ್ಲಿ ಸತ್ಯಾಂಶ ಇದೆ. ಅದೇ ನೀವು ಆದ್ಯತೆಯನ್ನು ತಪ್ಪಾಗಿ ಅರ್ಥೈಸ್ಕೊಳ್ತಿದ್ದೀರಿ ಅಂತ ನನ್ನ ಭಾವನೆ. ಜ್ಞಾನಪೂರ್ವಕ ಅನುಸಂಧಾನ ಅನ್ನೋದು ಒಂದು ಉನ್ನತ ಮಟ್ಟದ ಸಾಧನೆ, ಅದರಲ್ಲಿ ಸಂಶಯವೇ ಇಲ್ಲ. ಆದ್ರೆ ಆ ಮಟ್ಟವನ್ನು ತಲುಪುವುದಕ್ಕೂ ಮೊದಲು ಒಂದು ಪೂರ್ವಸಿದ್ಧತೆ ಬೇಡವೇ?
ಆ ಸಿದ್ಧತೆಯೇ ಶುದ್ಧೀಕರಣ. ಗ್ರಂಥವು ಯೋಗಯಾಜ್ಞವಲ್ಕ್ಯರ ಒಂದು ಅದ್ಭುತವಾದ ಮಾತನ್ನು ಉಲ್ಲೇಖಿಸುತ್ತೆ. ಬೆಂಕಿಯಲ್ಲಿ ಕಾಯಿಸಿದಾಗ ಚಿನ್ನದಲ್ಲಿರುವ ಕಸವೆಲ್ಲ ಸುಟ್ಟುಹೋಗಿ ಅದು ಹೇಗೆ ಶುದ್ಧವಾಗುತ್ತದೋ, ಹಾಗೆಯೇ ಪ್ರಾಣಾಯಾಮದಿಂದ ಸಾಧಕನ ದೇಹದಲ್ಲಿರುವ ಪಾಪವೆಲ್ಲವೂ ಸುಟ್ಟೋಗಿ ದೇಹವು ನಿರ್ಮಲವಾಗುವುದು. ಈ ಮಾತು ಎಷ್ಟು ಸ್ಪಷ್ಟವಾಗಿದೆ ನೋಡಿ. ಪಾಪಗಳಿಂದ, ದೋಷಗಳಿಂದ ಕಲುಷಿತವಾದ ದೇಹ ಮತ್ತು ಚಂಚಲವಾದ ಮನಸ್ಸಿನಲ್ಲಿ ನೀವು ಹೇಳುವ ಭಗವಂತನ ಗುಣಗಳ ಉನ್ನತ ಮಟ್ಟದ ಚಿಂತನೆ ಹೇಗೆ ಸಾಧ್ಯ? ಹಾಗಾಗಿ ಪ್ರಾಣಾಯಾಮ ಮೊದಲು ಮಾಡೋ ಕೆಲಸ ನಮ್ಮನ್ನು ಅರ್ಹರನ್ನಾಗಿ ಮಾಡುವುದು, ನಮ್ಮನ್ನು ಶುದ್ಧೀಕರಿಸುವುದು. ಈ ಶುದ್ಧೀಕರಣದ ಮೇಲೆನೇ ಜ್ಞಾನ, ಭಕ್ತಿ ಮತ್ತು ಅನುಗ್ರಹದ ಮೆಟ್ಲುಗಳನ್ನು ಹತ್ತಲು ಸಾಧ್ಯ.
ನೀವು ಅರ್ಹತೆಯ ಬಗ್ಗೆ ಹೇಳಿದಿರಿ, ಸರಿ. ಆದರೆ ಆ ಅರ್ಹತೆಯನ್ನು ಪಡೆಯುವ ದಾರಿಯ ಬಗ್ಗೆಯೇ ನಮ್ಮ ಚರ್ಚೆ ಇರೋದು. ಪ್ರಾಣಾಯಾಮ ಅನ್ನೋ ಪದವನ್ನೇ ಒಡೆದು ನೋಡೋಣ. ಪ್ರಾಣ ಮತ್ತು ಆಯಾಮ. ಆಯಾಮ ಅಂದ್ರೆ ಸಾಮಾನ್ಯವಾಗಿ ನಿಗ್ರಹ ಅಥವಾ ನಿಯಂತ್ರಣ ಅಂತ ಅಂದುಕೊಳ್ತೀವಿ. ಆದ್ರೆ ಶಾಸ್ತ್ರಗಳು ಅದಕ್ಕೆ ಇನ್ನೂ ಒಂದು ಆಳವಾದ ಅರ್ಥ ಕೊಡ್ತವೆ, ಜಯ ಅಂತ. ಇಲ್ಲಿ ನೋಡಿ, ಈ ಒಂದು ಪದ ಇಡೀ ಆಚರಣೆಯ ಉದ್ದೇಶವನ್ನೇ ಬದಲಾಯಿಸುತ್ತೆ. ಜಯ ಅಂದ್ರೆ ಗೆಲ್ಲೋದು. ಯಾರನ್ನು? ಪ್ರಾಣ ಮತ್ತು ಇತರ ದೇವತೆಗಳನ್ನು. ಹೇಗೆ? ಯುದ್ಧ ಮಾಡಿ ಅಲ್ಲ, ಅವರನ್ನು ಆರಾಧಿಸಿ ಒಲಸಿಕೊಂಡು ಅವರ ಅನುಗ್ರಹಕ್ಕೆ ಪಾತ್ರರಾಗೋದು. ಇದು ಒಂದು ಭಕ್ತಿಯುತ ಪ್ರೀತಿಯ ಸಂಬಂಧವನ್ನು ಸೂಚಿಸುತ್ತೆ, ಕೇವಲ ದೇಹದೊಳಗಿನ ಕಲ್ಮಶವನ್ನು ತೊಳೆಯುವ ಯಾಂತ್ರಿಕ ಪ್ರಕ್ರಿಯೆಯನ್ನಲ್ಲ.
ಅದು ಬಹಳ ಆಸಕ್ತಿದಾಯಕವಾದ ಅಂಶ ಖಂಡಿತ. ಜಯ ಅನ್ನೋ ಪದ ನಿಜಕ್ಕೂ ಆಳವಾಗಿದೆ. ಆದರೆ ನಾನದನ್ನ ಬೇರೆ ರೀತಿ ನೋಡ್ತೇನೆ. ದೇವತೆಗಳನ್ನು ಒಲಿಸಿಕೊಳ್ಳಬೇಕು, ಅವರ ಅನುಗ್ರಹವನ್ನು ಗೆಲ್ಲಬೇಕು, ಸರಿ. ಆದರೆ ಅದರ ಮೊದಲ ಹೆಜ್ಜೆ ಏನು? ಮಲಿನವಾದ ಶರೀರ, ಚಂಚಲವಾದ ಮನಸ್ಸಿನಿಂದ ದೇವತೆಗಳ ಮುಂದೆ ನಿಲ್ಲೋಕೆ ಸಾಧ್ಯನಾ? ದೇವಸ್ಥಾನಕ್ಕೆ ಹೋಗುವಾಗ ನಾವು ಸ್ನಾನ ಮಾಡಿ ಶುದ್ಧವಾದ ಬಟ್ಟೆ ಹಾಕ್ಕೊಂಡು ಹೋಗ್ತೇವೆ, ಯಾಕೆ? ಅದು ದೇವರಿಗೆ ನಾವು ಕೊಡುವ ಗೌರವ. ಹಾಗೆಯೇ ನಮ್ಮೊಳಗಿರುವ ದೇವತೆಗಳನ್ನು ಒಲಿಸಿಕೊಳ್ಳುವ ಮೊದಲು ನಮ್ಮ ಈ ದೇಹವೆಂಬ ದೇಗುಲವನ್ನು ಶುದ್ಧ ಮಾಡಿಕೊಳ್ಳುವುದು ನಮ್ಮ ಮೊದಲ ಕರ್ತವ್ಯ. ನೀವು ಹೇಳಿದ ಯೋಗಯಾಜ್ಞವಲ್ಕ್ಯರ ಆ ಚಿನ್ನದ ಉದಾಹರಣೆಯನ್ನೇ ತೆಗೆದುಕೊಳ್ಳಿ. ಚಿನ್ನವನ್ನು ಶುದ್ಧಿ ಮಾಡಿದ ಮೇಲೆಯೇ ಅಲ್ವಾ ಅದರಿಂದ ಒಂದು ಸುಂದರ ಆಭರಣ ಮಾಡಲು ಸಾಧ್ಯ? ಹಾಗೆಯೇ ಪಾಪಗಳನ್ನು ಸುಟ್ಟು ದೇಹವನ್ನು ಶುದ್ಧೀಕರಿಸಿಕೊಂಡ ಮೇಲೆಯೇ ಅನುಗ್ರಹವೆಂಬ ಆಭರಣವನ್ನು ಧರಿಸಲು ನಾವು ಯೋಗ್ಯರಾಗುವುದು. ಹಾಗಾಗಿ ಶುದ್ಧೀಕರಣವು ಜಯ ಸಾಧಿಸುವ ಕ್ರಿಯೆಯ ಮೊದಲ ಮತ್ತು ಅನಿವಾರ್ಯವಾದ ಭಾಗ.
ಆ ಚಿನ್ನದ ಉದಾಹರಣೆ ತುಂಬಾ ಚೆನ್ನಾಗಿದೆ. ಆದ್ರೆ ನನ್ನ ಪ್ರಶ್ನೆ ಇಷ್ಟೆ: ಚಿನ್ನವನ್ನು ಶುದ್ಧಿ ಮಾಡೋದು ಯಾಕೆ? ಸುಮ್ನೆ ಇಟ್ಕೊಳ್ಳಿಕ್ಕಾ? ಇಲ್ಲ, ಅದಕ್ಕೊಂದು ಆಭರಣದ ರೂಪ ಕೊಡಲಿಕ್ಕೆ. ಆ ಆಭರಣದ ಸೌಂದರ್ಯವೇ ಅಂತಿಮ ಗುರಿ. ಹಾಗೆಯೇ ಪ್ರಾಣಾಯಾಮದಿಂದ ದೇಹವನ್ನು ಶುದ್ಧಿ ಮಾಡೋದು ಒಂದು ಸುಂದರವಾದ ಭಗವಂತನ ಅನುಭವವನ್ನು ಪಡೆಯಲಿಕ್ಕೆ. ಆ ಅನುಭವವೇ ಆಭರಣ.
ಹಾಗಾದ್ರೆ ಗ್ರಂಥವು ಪ್ರಾಣಾಯಾಮದ ಮಂತ್ರಗಳ ಅರ್ಥವಿವರಣೆಗೆ ಯಾಕೆ ಪುಟಗಟ್ಲೆ ಪ್ರಾಮುಖ್ಯತೆ ಕೊಡುತ್ತೆ? ಬರೀ ದೇಹ ಶುದ್ಧಿ ಮಾಡುವುದೇ ಉದ್ದೇಶ ಆಗಿದ್ರೆ ಓಂ ಭೂಃ ಓಂ ಭುವಃ ಅಂತ ಹೇಳ್ಕೊಂಡು ಉಸಿರಾಟ ಮಾಡಿದ್ರೆ ಸಾಕಿತ್ತಲ್ವೇ? ವ್ಯಾಹೃತಿಗಳು ಸಪ್ತಲೋಕಗಳಲ್ಲಿ ಭಗವಂತನ ವ್ಯಾಪ್ತಿಯನ್ನು ಹೇಗೆ ವರ್ಣಿಸುತ್ತವೆ? ಗಾಯತ್ರಿ ಮಂತ್ರದಲ್ಲಿ ಬರುವ ಭರ್ಗಃ ಪದಕ್ಕೆ ಪಾಪಗಳನ್ನು ಸುಡುವ ತೇಜಸ್ಸು ಅಂತ ಹೇಗೆ ಅರ್ಥ? ಮತ್ತು ಗಾಯತ್ರಿ ಶಿರಸ್ಸಿನಲ್ಲಿ ಬರುವ ಆಪೋ ಜ್ಯೋತಿ ರಸೋಮೃತಂ ಅನ್ನೋದು ಅವನ ಸ್ವರೂಪವನ್ನು ಹೇಗೆ ಬಿಂಬಿಸುತ್ತೆ ಅನ್ನೋ ಸುದೀರ್ಘ ವಿವರಣೆಗಳ ಅಗತ್ಯವೇನಿತ್ತು? ಇದು ಕೇವಲ ಒಂದು ಐಚ್ಛಿಕ ವಿವರವಲ್ಲ, ಇದುವೇ ಆಚರಣೆಯ ಆತ್ಮ. ಈ ಅನುಸಂಧಾನ ಇಲ್ಲದಿದ್ರೆ ಪ್ರಾಣಾಯಾಮ ಉಸಿರಾಟದ ವ್ಯಾಯಾಮ ಆಗುತ್ತದಷ್ಟೇ, ಆರಾಧನೆಯಾಗುವುದಿಲ್ಲ.
ಹ್ಮ್ ಅನುಸಂಧಾನ ಅತ್ಯಂತ ಮಹತ್ವದ್ದು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅದುವೇ ಈ ಆಚರಣೆಯ ಆದರ್ಶ ಸ್ಥಿತಿ, ನಿಜ. ಆದ್ರೆ ನಾವು ಎಲ್ಲರೂ ಒಂದೇ ಮಟ್ಟದಲ್ಲಿರೋದಿಲ್ಲ ಅನ್ನೋದನ್ನು ಒಪ್ಕೊಳ್ಬೇಕು. ಒಬ್ಬ ಆರಂಭಿಕ ಸಾಧಕನಿಗೆ ಅಥವಾ ಸಮಯವಿಲ್ಲದೆ ಮಾಡುವರಿಗೆ ಅಥವಾ ಕನಿಷ್ಠ ಫಲವನ್ನಾದರೂ ಆಪೇಕ್ಷಿಸುವವರಿಗೆ ಕೇವಲ ಮಂತ್ರವನ್ನು ಉಚ್ಚರಿಸುತ್ತಾ ಶ್ರದ್ಧೆಯಿಂದ ಉಸಿರನ್ನು ನಿಯಂತ್ರಿಸೋದಕ್ಕೆ ಒಂದು ಶುದ್ಧೀಕರಣಕ ಶಕ್ತಿ ಇದೆ. ಗ್ರಂಥದಲ್ಲೇ ಆದಷ್ಟು ಅನುಸಂಧಾನವನ್ನು ಅಳವಡಿಸಿಕೊಂಡು ಅಭ್ಯಾಸ ಮಾಡಬೇಕು ಅಂತ ಹೇಳಿದೆ. ಆದಷ್ಟು ಅನ್ನೋ ಪದ ಇಲ್ಲಿ ಮುಖ್ಯ. ಅಂದ್ರೆ ಆಚರಣೆಯಲ್ಲಿ ಬೇರೆ ಬೇರೆ ಮಟ್ಟಗಳಿವೆ ಅಂತ ಇದು ಸೂಚಿಸುತ್ತೆ. ಎಲ್ಲರೂ ಮೊದಲ ದಿನವೇ ಮ್ಯಾರಥಾನ್ ಓಡೋಕಾಗಲ್ಲ. ಮೊದಲು ನಡೆಯೋಡು ಕಲಿಬೇಕು, ಆಮೇಲೆ ಓಟ. ಪ್ರಾಣಾಯಾಮದಲ್ಲಿ ಶುದ್ಧೀಕರಣ ಅನ್ನೋದು ಆ ನಡಿಗೆ ಕಲಿಯೋ ಹಾಗೆ, ಅನುಸಂಧಾನ ಅನ್ನೋದು ಓಟ. ನಡಿಗೆಯನ್ನು ಕಡೆಗಣಿಸಿ ನೇರವಾಗಿ ಓಡಲು ಹೋದ್ರೆ ಎಡವಿ ಬೀಳುವ ಸಾಧ್ಯತೆಯೇ ಹೆಚ್ಚು. ಹಾಗಾಗಿ ಶುದ್ಧೀಕರಣ ಅದರ ಮೂಲಭೂತ ಮಟ್ಟ, ಅನುಸಂಧಾನ ಅದನ್ನು ಉನ್ನತೀಕರಿಸುವ ಮುಂದಿನ ಹಂತ.
ಆದರೆ ಆ ಉನ್ನತೀಕರಣವೇ ಇದರ ಪರಮಗುರಿಯಲ್ಲವೇ? ಕೇವಲ ಕೆಳಹಂತದಲ್ಲಿ ನಿಲ್ಲುವುದನ್ನು ಶಾಸ್ತ್ರವು ಪ್ರೋತ್ಸಾಹಿಸುವುದಿಲ್ಲ. ಒಂದು ಕ್ಷಣ ಯೋಚಿಸಿ ನೋಡಿ, ನಾವು ಪ್ರತಿದಿನ ಮಾಡುವ ಈ ಸಣ್ಣ ಕ್ರಿಯೆಯಲ್ಲಿ ಇಷ್ಟೊಂದು ಆಳವಾದ ತತ್ವಜ್ಞಾನ ಅಡಗಿದೆ. ಈ ಆಚರಣೆಯ ಅಂತಿಮ ಹಂತ, ಅಂತಿಮ ಗುರಿ ಏನು? ಬ್ರಹ್ಮಾಂಡದಲ್ಲಿ, ಅಂದರೆ ಈ ಇಡೀ ಸೃಷ್ಟಿಯಲ್ಲಿ ತುಂಬಿರುವ ಭಗವಂತನ ಚೈತನ್ಯವನ್ನು ಸಾಧಕನು ತನ್ನ ಪಿಂಡಾಂಡದಲ್ಲಿ, ಅಂದರೆ ತನ್ನ ದೇಹದೊಳಗೆ ಅನುಭವಿಸುವುದು. ಇದು ಸಂಪೂರ್ಣವಾಗಿ ಒಂದು ಜ್ಞಾನ ಮತ್ತು ಭಕ್ತಿಯ ಅರಿವು. ಇದು ಕೇವಲ ದೇಹಶುದ್ಧಿಯ ಮಟ್ಟವನ್ನು ಮೀರಿದ ಅನುಭವ. ಮೂಲ ಗ್ರಂಥದಲ್ಲೇ ಹೇಳುವಂತೆ ಈ ಅನುಸಂಧಾನವು ನಮ್ಮ ನಮ್ಮ ವೈಯಕ್ತಿಕ ಬದುಕಿಗೆ ಸಂಬಂಧಿಸಿದಂತೆ ಅವನ ಕುರಿತಾದ ಪ್ರೀತಿ ಭಕ್ತಿಯಾಗಿ ಪರಿಣಮಿಸಬಲ್ಲದು. ಇದು ಕೇವಲ ತಾಂತ್ರಿಕ ಶುದ್ಧಿಯಲ್ಲ, ಇದೊಂದು ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಪರಿವರ್ತನೆ. ನನ್ನ ಸ್ವಂತ ಅನುಭವದಲ್ಲೂ ಕೇವಲ ಉಸಿರಾಟದ ಮೇಲೆ ಗಮನ ಇಟ್ಟಾಗ ಸಿಗುವ ಶಾಂತಿಗಿಂತ ಮಂತ್ರದ ಅರ್ಥವನ್ನು ನೆನೆದು ಭಗವಂತನ ಗುಣಗಳನ್ನು ಸ್ಮರಿಸಿದಾಗ ಸಿಗುವ ಸಮಾಧಾನ ಮತ್ತು ಆನಂದವೇ ಬೇರೆ.
ಆ ಅನುಭವದ ಮುಂದೆ ಶುದ್ಧೀಕರಣವು ಒಂದು ಸಾಧನವಷ್ಟೇ, ಅದೇ ಗುರಿಯಲ್ಲ.
ನಿಮ್ಮ ಮಾತು ನೂರಕ್ಕೆ ನೂರು ಸರಿ. ಆ ಅನುಭವವೇ ಗುರಿ, ಅದರಲ್ಲಿ ಯಾವುದೇ ಭಿನ್ನಾಭಿಪ್ರಾಯವಿಲ್ಲ. ಆದರೆ ಆ ಅನುಭವವನ್ನು ಪಡೆಯುವ ಪಾತ್ರೆ ಯಾವುದು? ನಮ್ಮ ದೇಹ, ನಮ್ಮ ಮನಸ್ಸು, ಅಂದ್ರೆ ಈ ಪಿಂಡಾಂಡ. ಆ ಪಾತ್ರೆಯನ್ನೇ ನಾವು ಶುದ್ಧ ಮಾಡಿಲ್ಲ ಅಂದ್ರೆ ಬ್ರಹ್ಮಾಂಡದ ಚೈತನ್ಯ ಅದರಲ್ಲಿ ಹೇಗೆ ಪ್ರತಿಫಲಿಸುತ್ತೆ? ಒಂದು ಕನ್ನಡಿಯ ಮೇಲೆ ದಪ್ಪಗೆ ಧೂಳು ಕೂತಿದ್ರೆ ಅದರಲ್ಲಿ ನಮ್ಮ ಮುಖ ಸ್ಪಷ್ಟವಾಗಿ ಕಾಣುತ್ತಾ? ಇಲ್ಲ. ಮೊದಲು ನಾವು ಕನ್ನಡಿಯನ್ನು ಒರೆಸಿ ಸ್ವಚ್ಛಗೊಳಿಸಬೇಕು. ಆಗ ಮಾತ್ರ ಪ್ರತಿಬಿಂಬ ಸ್ಪಷ್ಟ. ಹಾಗೆಯೇ ಸಾಧಕನು ತನ್ನ ಪಿಂಡಾಂಡವನ್ನು ಪಾಪಕರ್ಮಗಳೆಂಬ ಧೂಳಿನಿಂದ ಶುದ್ಧೀಕರಿಸಿಕೊಂಡಾಗ ಮಾತ್ರ ಅದು ಬ್ರಹ್ಮಾಂಡದ ದೈವತ್ವವನ್ನು ಪ್ರತಿಬಿಂಬಿಸಲು ಯೋಗ್ಯವಾದ ಪಾತ್ರೆಯಾಗುತ್ತದೆ. ಹಾಗಾಗಿ ನೀವು ಹೇಳಿದ ಬ್ರಹ್ಮಾಂಡ ಪಿಂಡಾಂಡದ ಐಕ್ಯತೆಯನ್ನು ಅನುಭವಿಸಲು ಈ ಪಿಂಡಾಂಡದ ಶುದ್ಧೀಕರಣವೇ ಮೊದಲ ಮತ್ತು ಅತ್ಯಂತ ಮುಖ್ಯವಾದ ಮೆಟ್ಟಿಲು. ಆ ಶುದ್ಧೀಕರಣವೇ ಇಲ್ಲದಿದ್ರೆ ಅನುಸಂಧಾನಕ್ಕೆ ಬೇಕಾದ ಏಕಾಗ್ರತೆಯಾಗಲಿ ಅರ್ಹತೆಯಾಗಲಿ ಬರೋದಿಲ್ಲ.
ಹಾಗಾಗಿ ಕೊನೆಯಲ್ಲಿ ನಾನು ಹೇಳೋದಿಷ್ಟೇ, ಪ್ರಾಣಾಯಾಮದ ಸಂಪೂರ್ಣ ಸಾಮರ್ಥ್ಯವನ್ನು ನಾವು ಪಡೆಯಬೇಕಾದ್ರೆ ಅದನ್ನು ಕೇವಲ ಯಾಂತ್ರಿಕ ಕ್ರಿಯೆಯಾಗಿ ಮಾಡದೆ ಜ್ಞಾನ ಮತ್ತು ಭಕ್ತಿಪೂರ್ವಕವಾದ ಅನುಸಂಧಾನದ ಮೂಲಕವೇ ಮಾಡಬೇಕು. ಇದೊಂದು ಆಂತರಿಕ ಆರಾಧನೆ. ಇದರ ಮುಖ್ಯ ಗುರಿ ದೈವಾನುಗ್ರಹವನ್ನು ಸಂಪಾದಿಸುವುದು. ಈ ಅನುಗ್ರಹವೇ ನಾವು ಮುಂದೆ ಮಾಡುವ ಸಾವಿರಾರು ಗಾಯತ್ರಿ ಜಪಕ್ಕೆ ಒಂದು ವಿಶೇಷವಾದ ಶಕ್ತಿಯನ್ನು, ಚೈತನ್ಯವನ್ನು ತುಂಬುತ್ತದೆ. ದೇಹ ಮತ್ತು ಮನಸ್ಸಿನ ಶುದ್ಧೀಕರಣವು ಈ ಜ್ಞಾನ ಮಾರ್ಗದ ಒಂದು ಸಹಜ ಮತ್ತು ಸುಂದರವಾದ ಉಪಫಲಿತಾಂಶವಷ್ಟೇ.
ನನ್ನ ನಿಲುವನ್ನು ಮತ್ತೊಮ್ಮೆ ಸ್ಪಷ್ಟಪಡಿಸುವುದಾದರೆ, ಅನುಸಂಧಾನವು ಆಚರಣೆಯ ಶಿಖರವೇ ಇರಬಹುದು. ಆದರೆ ಆ ಶಿಖರವನ್ನು ತಲುಪಲು ಅಡಿಪಾಯ ಬೇಕೇ ಬೇಕು. ಪ್ರಾಣಾಯಾಮದ ಆ ಅನಿವಾರ್ಯ ಮತ್ತು ಮೂಲಭೂತ ಅಡಿಪಾಯವೇ ಶುದ್ಧೀಕರಣ. ಇದು ಪಾಪ ಮತ್ತು ದೋಷಗಳನ್ನು ನಿವಾರಣೆ ಮಾಡ್ತದೆ. ಇದು ಸ್ವತಃ ಒಂದು ಮಹತ್ವದ ಪ್ರಯೋಜನ. ಅಷ್ಟೇ ಅಲ್ಲ, ಯಾವುದೇ ಉನ್ನತ ಆಧ್ಯಾತ್ಮಿಕ ಅನುಭವಕ್ಕೆ ಇದು ನಮ್ಮನ್ನು ಅರ್ಹರನ್ನಾಗಿಸುವ ಪ್ರವೇಶದ್ವಾರ. ಜ್ಞಾನ ಮಾರ್ಗದಲ್ಲಿ ಸಾಗಲು ಮೊದಲು ಅಧಿಕಾರ ಸಂಪಾದನೆ ಮಾಡಬೇಕು. ಆ ಅಧಿಕಾರವನ್ನು ಕೊಡುವುದೇ ಈ ಶುದ್ಧೀಕರಣ.
ಹ್ಮ್ ಈ ಚರ್ಚೆಯಿಂದ ಸ್ಪಷ್ಟವಾಗುವುದೇನೆಂದರೆ, ಪ್ರಾಣಾಯಾಮವು ಎರಡು ಆಯಾಮಗಳನ್ನು ಹೊಂದಿದೆ. ಒಂದು ಶುದ್ಧೀಕರಣದ ಮೂಲಕ ನಮ್ಮನ್ನು ಸಿದ್ಧಗೊಳಿಸುವುದು, ಮತ್ತೊಂದು ಅನುಸಂಧಾನದ ಮೂಲಕ ದೈವದೊಂದಿಗೆ ನಮ್ಮನ್ನು ಜೋಡಿಸುವುದು. ಒಂದು ದೇಹಕ್ಕೆ ಸಂಬಂಧಿಸಿದ್ದರೆ ಇನ್ನೊಂದು ಆತ್ಮಕ್ಕೆ ಸಂಬಂಧಿಸಿದ್ದು.
ಹೌದು, ಬಹುಶಃ ನಿಜವಾದ ಸವಾಲು ಇರುವುದು ಶುದ್ಧೀಕರಣ ಮತ್ತು ಅನುಸಂಧಾನದ ನಡುವೆ ಒಂದನ್ನು ಆಯ್ಕೆ ಮಾಡುವುದರಲ್ಲಿ ಅಲ್ಲ, ಬದಲಿಗೆ ಶುದ್ಧೀಕರಣವೆಂಬ ಬೇರು ಹೇಗೆ ಅನುಸಂಧಾನವೆಂಬ ಹೂವಾಗಿ ಅರಳುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದರಲ್ಲಿ. ಈ ಮೂಲ ಸಾಮಗ್ರಿಯು ನಮಗೆ ತೋರಿಸುವುದೇನೆಂದರೆ, ಉಸಿರಾಟದ ನಿಯಂತ್ರಣದಂತಹ ಸರಳವಾಗಿ ಕಾಣುವ ಕ್ರಿಯೆಯು ವಾಸ್ತವದಲ್ಲಿ ಆಳವಾದ ತತ್ವ ಮತ್ತು ಅರ್ಥಗಳನ್ನು ಹೊಂದಿರುವ ಒಂದು ಗಹನವಾದ ಆಧ್ಯಾತ್ಮಿಕ ಸಾಧನೆಯಾಗಿದೆ.
ಅದನ್ನು ಯಾಂತ್ರಿಕವಾಗಿ ಮಾಡುವುದಕ್ಕಿಂತ ಅದರ ಹಿಂದಿರುವ ಈ ಎರಡು ಉದ್ದೇಶಗಳನ್ನು ಅರಿತು ಶ್ರದ್ಧೆಯಿಂದ ಆಚರಿಸಿದಾಗ ಮಾತ್ರ ಅದರ ಸಂಪೂರ್ಣ ಫಲ ನಮಗೆ ಲಭಿಸುತ್ತದೆ.